ಮಡಿಯಿಂದ ಹೋಗೋಣ, ಹೂಪತ್ರಿ ಒಯ್ಯೋಣ, ತುಪ್ಪದ ದೀಪ ಹಚ್ಚೋಣ, ತುಪ್ಪದ ದೀಪ ಹಚ್ಚೋಣ, ಸಿದ್ಧಗ ಶಿರಬಾಗಿ ನಾವು ನಮಿಸೋಣ. ತುಪ್ಪದ ದೀಪ ಹಚ್ಚೋಣ, ಸಿದ್ಧಗ ಶಿರಬಾಗಿ ನಾವು ನಮಿಸೋಣ. ಹೋಗೋಣ ಬನ್ನಿರಿ ಸಿದ್ಧಾರೂಢರ ಮಠಕ, ಆಗೋದು ನರಜನ್ಮ ಸಾರ್ಥಕ, ಆಗೋದು ನರಜನ್ಮ ಸಾರ್ಥಕ, ಭಕ್ತಿಯ ಪಥವೊಂದು ಮುಕ್ತಿಯ ಹೊಂದಾಕ.
ಅಂತ ನಮ್ಮ ಕೆ ಎಸ್ ಬಿ ಗ್ರೀನ್ park ಬಂದು ಎಲ್ಲರಿಗೆ ಆಶೀರ್ವಾದ ಮಾಡಿರ್ತಕ್ಕಂಥ ಪರಮ ಪೂಜ್ಯರು ಪರಮಾನಂದ ಮಹಾಪೂಜ್ಯರು ಅವರಿಗೆ ಎಲ್ಲರ ವತಿಯಿಂದ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಯಾಕಂದ್ರೆ ಅವ್ರ ಮಾತ ಮನೆ ಕೇಳಿ ಇವತ್ತು ದಿವಸ ಬಹಳ ನಮ್ಮ ಅನಿರೀಕ್ಷಿತ ಭೇಟಿಯಾಗಿ ಅವರು ಎಲ್ಲ ನಮಗೆಲ್ಲ ಆಶೀರ್ವಾದ ಮಾಡ್ತಾ ಇದ್ದಾರೆ. ಅವರಿಗೆ ಪರಮ ಪೂಜ್ಯರ ಪೂಜ್ಯರಿಗೆ ಎಲ್ಲರ ವತಿಯಿಂದ ಮತ್ತೊಮ್ಮೆ ಹಾರ್ದಿಕವಾಗಿ ಅಭಿನಂದಿಸುತ್ತಾ ನಮ್ಮ ಶ್ರೀಮಠ ಸಿದ್ದಾರೂಢ ದೇವಸ್ಥಾನದ ಕಮಿಟಿ ಪರವಾಗಿ ಉಮೇಶ್ ಉಮೇಶ್ ಮೂಲಿಗೆ ಅಣ್ಣವರು, ಮಹಾದೇವ ಮಹಾದೇವ ಓಕಲಣ್ಣವರು ಇಬ್ರು ಬಂದು ಪರಮ ಪೂಜ್ಯರಿಗೆ ಗೌರವಿಸಬೇಕು ನಮಸ್ಕಾರ ಇದ್ದೀವಿ.
श्री सिद्धारूढ़ स्वामी महाराज की जय। गुरुनाथ स्वामी महाराज की जय। सकल साधु संत महाराज की जय।
ಇಬ್ಬರು ಕೂಡ ಸಾಮಾಜಿಕ ಸೇವೆ ಮಾಡತಕ್ಕಂಥದ್ದು ಬಹಳ ಅದ್ಭುತ. ಯಾಕಂದ್ರ ಒಬ್ಬರು ಸಮಾಜ ಸೇವೆ ಮಾಡಿದ್ರೆ ಏನ್ ಸಿಗ್ತದೆ ಅಂತಕ್ಕಂಥ ಸಂದರ್ಭದಲ್ಲಿ ಇಬ್ಬರು ಸೇರಿ ಸಮಾಜಕ್ಕೆ ಒಳ್ಳೆ ಸೇವೆ ಮಾಡ್ತಾ ಇದ್ದಾರೆ. ಅವರು ಕೂಡ ಇನ್ನು ಪರಮ ಪೂಜ್ಯರು.
ಈ ಮಠದ ಕರ್ತೃಗಳಿಗೂ ಹಾಗೂ ಇಲ್ಲಿ ನೆರೆದಿರುವಂತ ಎಲ್ಲ ಭಾವಭಕ್ತಿಯಿಂದ ಭಜನೆಯನ್ನು ಸಲ್ಲಿಸುವಂತ ಭಜನಾ ಬಳಗವೇ, ಎಲ್ಲ ಶರಣ ತಂದೆ ತಾಯಿಗಳೇ, ತಮ್ಮೆಲ್ಲರಿಗೂ ಶರಣಾರ್ಥಿಗಳು. ಸದ್ಗುರು ಇರಬೇಕೆಂಥವ ನಮ್ ಸಿದ್ಧಾರೂಢನಂಥವ ಅಂತ. ಇವತ್ತ ಗುರು ಪೂರ್ಣಿಮಾ ಅದ. ನಮಗೂ ಗೊತ್ತಿರಂಗಿಲ್ಲ, ನಿಮಗೂ ಗೊತ್ತಿರಂಗಿಲ್ಲ. ಯಾರ್ಯಾರಿಗೆ ಎಲ್ಲೆಲ್ಲಿ ಕರೆಸಿ ಭಜನೆ ಮಾಡಿಸ್ತಾನೋ, ಯಾರಿಗೆ ಎಲ್ಲಿ ಕರೆಸಿ ಪ್ರವಚನ ಮಾಡಿಸ್ತಾನೋ, ಆ ಯಾರ್ಯಾರಿಂದ ಏನೇನ್ ಸೇವಾ ಯಾವಾಗ ಯಾವಾಗ ತಗೋಬೇಕು ಅನ್ನೋದು ಅವ ಮೊದಲೇ ನಿರ್ಣಯ ಇಟ್ಕೊಂಡ್ ಕುಂತಿರ್ತಾನ. ನಿಮಗ್ ಕರಿಬೇಕಂತಿಲ್ಲ, ನಮಗ್ ಬರ್ಬೇಕಂತಿಲ್ಲ. ಅವನಿಗೆ ಏನಾರ ಇಚ್ಛೆ ಆಯ್ತು ಅಂದ್ರೆ ಅವೆಲ್ಲಾನು ಮಾಡಿಸ್ತಾನ ಅನ್ನೋದಕ್ಕ ಇದು ಸಾಕ್ಷಿ. ಇವತ್ತು ನಾವು ನೀವು ಕೂಡಿದ್ದು. ನಾವು ಗುರು ಪೂರ್ಣಿಮಾಕ್ಕೆ ನಮ್ಮ ಗುರುಗಳ ಹತ್ರ ಮುಚಳಂಬಕ್ಕೆ ಕಾರ್ಯಕ್ರಮಕ್ಕೆ ಹೋಗಿದ್ದೆವು. ನಿನ್ನೆ ಬೀದರಪ್ಪ ದರ್ಶನ ಮಾಡ್ಕೊಂಡು ಇವತ್ತು ಮುಚಳಂಬದ ಕಾರ್ಯಕ್ರಮ ಮುಗಿಸಿ ಇಲ್ಲೇ ಕೆಳಗೆ ಸಿದ್ಧಾರೂಢ ಕಲ್ಯಾಣ ಮಂಟಪದೊಳಗೆ ಗುರುವಂದನಾ ಕಾರ್ಯಕ್ರಮ ಅಂತ ರಾಜ್ಯ ಪ್ರಶಸ್ತಿ ಮತ್ತು ರಾಷ್ಟ್ರ ಪ್ರಶಸ್ತಿ ತೆಗೆದುಕೊಂಡಂತ ಶಿಕ್ಷಕರಿಗೆ ಸನ್ಮಾನದ ಕಾರ್ಯಕ್ರಮ ಅಂತ ಮಾಡಿದ್ರು. ಅದ್ರಾಗ ಪ್ರಸಾದ ಮಾಡ್ಕೊಂಡು ಬಂದು ನೀವು ಹೋಗುವಾಗ ನಮಸ್ಕಾರ ಮಾಡ್ಕೊಳಕ್ ಇಲ್ಲಿ ಬಂದು ದರ್ಶನ ಮಾಡ್ಕೋಬೇಕಂತ ಅಭಿಪ್ರಾಯ ಇತ್ತು. ಬಹಳ ತಡ ಆಗ್ಯದ್ರಪ್ಪ, ಪ್ರಸಾದ ಮಾಡ್ಕೊಂಡು ಬಂದೆ ದರ್ಶನ ಮಾಡ್ರಿ, ಮಾಡ್ಕೊಂಡು ಹೋಗಕ್ ಬರ್ತಾರೆ ಅಂದ್ರು. ಆಯ್ತು, ಹಂಗೆ ಆಗ್ಲಿ ಅಂತ ವಿಚಾರ ಮಾಡಿದೆವು.
ಅಷ್ಟೊತ್ತಿಗೆ ಅಲ್ಲಿ ನಾವು ಪ್ರಸಾದ ಮಾಡೋದ್ರೊಳಗನೆ ಯಾರೋ ಫೋನ್ ಮಾಡಿದ್ರು, ನಮ್ ರಾಜಶೇಖರ್ ಸರ ಯಾರೋ ಮಾಡಿದ್ರು ಅಂತ ಹೇಳಿದ್ರು. ರಾಜಶೇಖರ್ ಮಾಡಿದ್ರು ಅಂತ ಕಾಣಿಸ್ತು. ಅಲ್ಲಿ ಮ್ಯಾಲ ಗುಡಿಗಿಟ್ ಕರ್ಲಾಕತ್ಯಾರ್ರಿ ಅಂತಂದ್ರು. ನಾ ಯಾರು ಕರ್ಲಾಕತ್ಯಾರ ಅಂತ ಕೇಳಿಲ್ಲ, ಯಾಕಂದ್ರೆ ನಂಗೆ ಒಬ್ರು ಪರಿಚಯ ಇಲ್ಲ. ಕರ್ಲಾಕತ್ಯಾರ ಅಂದ್ರೆ ಗುಡ್ಡ ಮ್ಯಾಗ ಕುಂತವ್ರು ಅವರೇ ಕರೀತಾರ, ಮತ್ತೊಬ್ರು ಯಾರು ಕರಂಗಿಲ್ಲ ಅಂತ ನಾನು ನಿರ್ಣಯ. ಅವರೇ ಅವ್ರು ಕರೆದಾಗ ಮತ್ತೆ ಇನ್ನೇನದ, ಅವ್ರ ಆದೇಶ ಹಂಗದ, ಹಂಗೆ ಇಡೀ ಜೀವನನೇ ಅವ್ರಿಗೆ ಸಮರ್ಪಣೆ ಅದ. ಇನ್ ಅವ್ರು ಹೆಂಗ್ ಹೇಳ್ತಾರ ಹಂಗ್ ಮಾಡ್ಕೊಂತ ಹೋಗೋದು ಅಟ್ಟೆ ಕೆಲ್ಸ ಅದ. ಇವತ್ತ ಏನೋ ಆ, ಹಿಂಗೂ ಹೇಳ್ಬೋದು ಬಹುತೇಕ ನೀವೆಲ್ಲರೂ ಇಲ್ಲಿ ಎಷ್ಟು ಶ್ರದ್ಧೆಯಿಂದ ಭಜನೆ ಮಾಡ್ತೀರಿ ಅಂದ್ರ, ಸಿದ್ಧಾರೂಢರು ನಿಮ್ಮ ಭಜನಾಕ್ ಮೆಚ್ಚಿ ನಮ್ ಒಬ್ಬ ಸಾಧನ ಕಳಿಸ್ತೀನಿ ನೋಡಪ್ಪ ನನ್ನ ಪರವಾಗಿ ಅಂತ. ಅದು ಯಾವ ರೂಪದೊಳಗರೆ ಸಿದ್ಧಾರೂಢಜ್ಜ ಆ, ನಿಜವಾಗಿಯೂ ನಿಮ್ಮ ಭಕ್ತಿ ಶ್ರೇಷ್ಠ ಅನ್ನೋದಕ್ಕ ಮತ್ತೇನಾರ ಉದಾಹರಣೆ, ಮತ್ತೇನಾರ ಬೇರೆ ಏನು ಹೇಳೋದು ಬೇಕಾಗಿಲ್ಲ. ನೀವೆಲ್ಲರೂ ಇಲ್ಲಿ ಪ್ರತಿ ಸಲ ಯಾವಾಗ ಮಾಡ್ತೀರಿ ಗೊತ್ತಿಲ್ಲ, ಇಲ್ಲಿ ಬಂದೇ ಕೇಳಿದೆ ನಾನು ಸೋಮವಾರಕ್ಕೊಮ್ಮೆ ಮಾಡ್ತಾರಂತ. ನೀವೇನು ಪ್ರತಿ ಬಾರಿ ಶ್ರದ್ಧೆಯಿಂದ ಸೋಮವಾರಕ್ಕೊಮ್ಮೆ ಯಾರಿರ್ಲಿ ಬಿಡ್ಲಿ ಬಂದು ಭಜನೆ ಮಾಡ್ತೀರಿ, ಅಜ್ಜನ ಸಾನ್ನಿಧ್ಯದೊಳಗೆ ಏನ್ ಸೇವಾ ಮಾಡ್ತೀರಿ. ನೀವು ನಾಲ್ಕು ಜನ ಕುಂದಿರ್ತೀರಿ, ನಲವತ್ತು ಜನ ಕುಂದಿರ್ತೀರಿ, ಸಾವಿರ ಜನ ಕುಂದಿರ್ತೀರಿ, ಮಹತ್ವದಲ್ಲ. ಒಳಗ ಅಜ್ಜದಾನ ಹೊರಗೆ ನಾವು ಕುಂದಿರ್ತೀವಿ ಅಂತ ನೀವೇನ್ ಗಟ್ಟಿಯಾಗಿ ಕುಂದ್ರಕತ್ತಿರಲ್ಲ. ಒಂದ್ ಮಾತದ ಏನಂದ್ರ, ಗಟ್ಟಿ ಆದವ್ರಿಗೆ ಬೆಟ್ಟಿ ಆಗ್ತಾನಂತ. ಅವ ಯಾವ ರೂಪದಾಗ ಆಗ್ಬೋದು, ನನ್ ರೂಪದಾಗ ಆಗ್ಬೋದು, ನಿಮ್ ರೂಪದಾಗ ಆಗ್ಬೋದು, ಹೆಂಗಾರ ಆಗ್ಬೋದು. ನನಗ ಭಕ್ತರ ರೂಪದೊಳಗ ಭೇಟಿ ಆಗ್ಯಾನ, ನಿಮಗ ಗುರುಗಳ ರೂಪದಾಗ ಭೇಟಿ ಆಗ್ಯಾನ. ಇಬ್ರಿಗೂ ಒಟ್ಟ ಅವ ಇವತ್ತ ಯಾವುದೋ ಒಂದು ರೂಪದೊಳಗ ಭೇಟಿ ಆಗ್ಯಾನ ಅಜ್ಜ. ಅವನ ಲೀಲೆಗಳಂತೂ ನಿಮ್ ಮುಂದೆ ಹೇಳೋದು ಜರೂರಿ ಇಲ್ಲ. ಯಾಕಂದ್ರ ಇಷ್ಟ್ ಮೆಟ್ಲ ಹತ್ಕೊಂಡು ರಾತ್ರಿ ಹತ್ತಾದ್ರೂ ಬಂದು ಕುಂದಿರ್ಬೇಕಾದ್ರ ನಮ್ ಸಿದ್ದಪ್ಪ ಎಂತದವನ ಎಂತವದಾನ ಅನ್ನೋದು ನಿಮ್ಗೆಲ್ಲರಿಗೂ ಸ್ಪಷ್ಟ ಇರ್ತದ. ಎಲ್ಲಾ ಕಡೆ ಹನ್ನೊಂದ್ ಅಮಾಸಿ ನಡ್ಕೋರಿ, ಆಮ್ಯಾಗ ನಿಮ್ ಕಾರ್ಯ ಆಗ್ತದ ಅಂತ ಹೇಳೋ ಮಠಗಳು ಬಹಳ ಸಿಗ್ತಾವ. ಸಿದ್ದಪ್ಪನ ಹೆಸರು ಸಹಿತ ಯಾರಿಗೂ ಗೊತ್ತಿರಂಗಿಲ್ಲ. ಅವ ಬಂದು ನಿಮ್ ಸೇವಾ ಮಾಡಿ ನಿಮ್ದು ಏನೋ ಜೀವನದ ಕಲ್ಯಾಣ ಮಾಡಿರ್ತಾನ. ರೋಕಡಿ ಸಿದ್ಧಾರೂಢ ಅಂತಾರ ನಮ್ಮ ಊರಾಗ ಒಬ್ರು ಅದಾರ ಹನುಮಂತ ವಚ್ಚೆ ಅಂತೇಳಿ. ಎಲ್ಲಾ ದೇವ್ರ ಹೆಂಗದವ್ ನನಗೆ ಗೊತ್ತಿಲ್ರಿ. ಸಿದ್ಧಾರೂಢ ರೋಕಡಿ ದೇವ್ರ ಅಂತ. ನಾವು ಯಾಕೆ ರೋಕಡಿ ದೇವ್ರ ಅಂತಾರ ಅಂದ್ರ, ಉಳಿದ ದೇವ್ರುಗಳೆಲ್ಲ ದುಡಿಸ್ಕೊಂಡು ಆಮ್ಯಾಗ ಫಲ ಕೊಡ್ತಿರ್ಬೇಕು. ನಮ್ ಸಿದ್ಧಾರೂಢ ಮೊದಲೇ ಫಲ ಕೊಟ್ಟು ಬರ್ಯಪ್ಪ ಅಂತ ಆಮ್ಯಾಗ ದುಡಿಸ್ಕೊ ಆಮ್ಯಾಗ ದುಡಿಸ್ಕೊಳ್ಳಂತವ್ರು ಯಾರಾದ್ರೂ ಇದ್ರ ಕಲಿಯುಗದೊಳಗ ಅದು ಸಿದ್ಧಾರೂಢ ಜನರು. ಯಾಕಂದ್ರ ಅವ್ರ ಲೀಲಾ, ಅವ್ರ ಮಹಿಮೆ ಅದೇನು ವರ್ಣಿಸಲಿ ಅಸಲ. ಚರಿತ್ರೆ ಬರುವಂತ ಪುಣ್ಯಾತ್ಮ ಶಿವದಾಸರೇ ಹೇಳ್ತಾರ, ಸಾವಿರ ಹೆಡೆಗಳುಳ್ಳ ಆದಿಶೇಷನಿಂದನೂ ವರ್ಣಿಸ್ಲಿಕ್ಕಾಗದೇ ಇರ್ತಕ್ಕಂಥವನ ಮಹಿಮೆ ನಾನು ವರ್ಣಿಸ್ತೀನಿ ಅನ್ನೋದು ಇದು ನಗೆಪಾಟ್ಲಾಗ್ತದ ಅಂತ. ಸಬ್ ಧರ್ತಿ ಕಾಗಜ ಕರು ಲೇಖನಿ ಸಬ ವನರಾಯ್, ಸಪ್ತ ಸಮುಂದರ ಮಸೀಕರು ಗುರುಗುಣ ಲಿಖಾನ ಜಾಯ್. ಇಡೀ ಭೂಮಂಡಲವನ್ನೇ ಹಾಳೆಯನ್ನಾಗಿ ಮಾಡಿ ಸಪ್ತ ಸಮುದ್ರದ ನೀರನ್ನೆಲ್ಲ ಮಸಿಯನ್ನಾಗಿ ಮಾಡಿಕೊಂಡು ಭೂಮಿ ಮೇಲೆ ಬೆಳೆದಂತ ಎಲ್ಲ ತರುಮರಗಳನ್ನ ಲೆಕ್ಕನಿಕೆಯನ್ನಾಗಿ ಮಾಡಿ, ಯಾರೋ ಪಿ ಎಚ್ ಡಿ ಮುಗಿಸಿದವರು, ಯೂನಿವರ್ಸಿಟಿ ಕುಲಪತಿಗಳಲ್ಲ, ಸ್ವಯಂ ಶಾರದಾ ಸರಸ್ವತಿಯೇ ಕುಳಿತು ಬರೆದ್ರು ಸಹಿತ ತೀರ್ಲಾರ್ದಂಥದ್ದು, ಮುಗಿಲಾರ್ದಂಥದ್ದು ವರ್ಣನೆ ಅದು ಯಾರ್ದಾದ್ರೂ ಇದ್ರೆ ಜಗದ್ಗುರು ಸಿದ್ಧಾರೂಢರಂತ. ಅಂತವನ್ ಮಹಿಮೆ ನಾವು ನೀವು ಹೇಳೋದೇನು, ಸುಮ್ನೆ ನಾವೇನ ನಾವು ಹಾಡ್ತೀವಂದ್ರು ನಾವು ಹೇಳ್ತೀವಂದ್ರು ಅವನ ಮಹಿಮಾ ಹೇಳಿ ಮುಗಿಸ್ತೀವಿ ಅಂತೇನು ಪಣ ತೊಡೋದಲ್ಲ. ನಮ್ಮ ಆನಂದಕ್ಕೆ ನಾವು ಹೇಳೋದು, ನಮ್ಮ ಆನಂದಕ್ಕೆ ನಾವು ಭಜನೆ ಮಾಡೋದು. ತಾಳ ಸ್ವರ ಏನ್ ಹೆಚ್ಚ ಕಮ್ಮ ಆಗ್ಬೋದು, ನಮ್ಮ ಅಜ್ಜ ಅವು ಯಾವೂ ನೋಡಂಗಿಲ್ಲ. ಮತ್ತ ಏರ್ಸುವಾಗ ಹೂವ ಎಡಕರ ಏರ್ಸ್ರಿ, ಬಲಕರ ಏರ್ಸ್ರಿ, ಒಂದು ಹೂವ ಏರ್ಸ್ರಿ ಬಿಡ್ರಿ, ಪೂಜೆ ಹೆಂಗಾರ ಮಾಡ್ರಿ, ಒಮ್ಮೆ ನೈವೇದ್ಯ ಕೊಡ್ರಿ, ಒಮ್ಮೆ ಉಪವಾಸ ಇಡ್ರಿ, ಏನೂ ನೋಡಂಗಿಲ್ಲ. ಯಾಕಂತಂದ್ರ ಶರೀರಧಾರಿಯಾಗಿರುವಾಗನೇ ಎಂದು ನೀರಿಗಾಗಿ ಅನ್ನಕ್ಕಾಗಿ ಮತ್ತೊಂದು ಯಾವ ಪದಾರ್ಥಗಳಿಗಾಗಿ ಹಸಿವೆ ಅವನಿಗೆ ಇಲ್ಲೇ ಇಲ್ಲ. ಮಳೆಯೇ ಮೈ ತೊಳಿಬೇಕು, ಬಿಸಿಲೇ ಮೈ ಒಣಗಿಸ್ಬೇಕು, ಹಸಿವಾದ್ರ ಕೆಸರು ಕಲಸಿ ನೀರು ಕಲಸಿ ಕುಡಿಬೇಕಾದಂತ ಸಿದ್ಧಾರೂಢರು. ನೀವರೇ ಪಾಪ ಏನ್ ಮಾಡಿದ್ರು ಕಡೆಗೆ ಒಂದಿಟ್ಟು ಸಕ್ಕರೆ ನೈವೇದ್ಯ ಹಿಡಿದಿರ್ತೀರಿ. ಯಾವನೋ ಅಂದ್ರೆ ಒಂದು ತಲೆ ಮ್ಯಾಗ ಮಚ್ಚಿ ಇಟ್ರು ಸಹಿತ ಅವನಿಗೆ ಹೋಗು ಮುಂದ, ಏ ತಮ್ಮ ಹಂಗ ಹೋಗ್ಬೇಡ, ಅಲ್ಲಿ ಡಬ್ಬಗಳಾಗ ಮುಳ್ಳದಾವ, ಕಾಲಾಗ ಮುಳ್ಳು ನಡ್ತಾವ, ಈ ಮಚ್ಚಿ ತಗೊಂಡು ಹೋಗಂತ ಬೆನ್ನ ಹತ್ತಿ ಅವನ್ ಕಾಲಾಗ ಚಪ್ಪಲಿ ಹಾಕದವ. ಯಾವನೋ ಬಂದು ಬಾವ್ಯಾಗ ಎತ್ತಿ ಹೋಗಿದ್ರು ಸಹಿತ ಇರ್ಲಪ್ಪ ನಿನ್ ರಟ್ಟ್ಯಾಗ ಹಿಂಗ ಶಕ್ತಿ ಕೊಡ್ಲಿ ದೇವ್ರ ಅಂತಿದ್ದಂತ. ಯಾವುದೋ ಹೆಣ್ಮಗಳು ಬಂಗಾರ ಆಶೆಕ್ ಬಂದು ವಿಷ ಹಾಕಿದ್ರ ಆಗ್ಲೇವ ನಿನ್ ವಂಶ ಕಲ್ಯಾಣ ಆಗ್ಲಿ, ನಿನ್ನ ವಂಶ ಬೆಳಗ್ಲಿ ಅಂತ ಆಶೀರ್ವಾದ ಮಾಡ್ಬೇಕಾದ್ರೆ ವಿಷ ಉಂಡು ವಂಶ ಬೆಳಗ್ಲಿ ಅಂತ ಆಶೀರ್ವಾದ ಮಾಡಿದಂತ ಸಿದ್ಧಾರೂಢ, ನೀವು ಭಜನೆ ಮಾಡ್ತೀರಿ, ಪ್ರಾರ್ಥನಾ ಮಾಡ್ತೀರಿ, ಹೂ ಏರಿಸ್ತೀರಿ, ಪತ್ರಿ ಏರಿಸ್ತೀರಿ, ಚರಿತ್ರೆ ಪಾರಾಯಣ ಮಾಡ್ತೀರಿ, ದಿನಾ ನೂರ ಎಂಟು ಜಪ ಮಾಡ್ತೀರಿ, ಏನಾರ ಒಂದು ಅಜ್ಜನ ಸಲುವಾಗಿ ಭಕ್ತಿ ಪ್ರೀತಿ ಮಾಡೋರು. ನಾ ಯಾಕೆ ಇವೇ ಉದಾಹರಣೆ ಹೇಳದಂತಂದ್ರ ಬರೀ ಹೊಸ ಅಜ್ಜಗ್ ತ್ರಾಸ ಕೊಟ್ಟಿವಿ ಹೇಳಿ ನಿಮಗ್ ತ್ರಾಸ ಕೊಡ್ಬೇಕಂತಲ್ಲ, ಅಟ್ ತ್ರಾಸ ಕೊಟ್ಟಂತ ದುಷ್ಟ್ರ ಮೇಲೂ ಕರುಣ ಮಾಡುವಂತ ಕರುಣಾಮೂರ್ತಿ ಅದ ನಮ್ಮಪ್ಪ. ಇಟ್ಟು ಪ್ರೇಮದಿಂದ ಭಕ್ತಿ ಮಾಡೋರಿಗೆ, ಭಜನೆ ಮಾಡೋರಿಗೆ ನೀವೆಂದೂ ಅಳು ಜೊರತ್ತಿಲ್ಲ, ನೀವು ಅವನ ಮುಂದೆ ಏನು ಹೇಳ್ಕೊಳ್ಳೋ ಜೊರತ್ ಸೈತಿಲ್ಲ. ಎಲ್ಲಾ ದೇವರುಗಳಿಗೆ ಹೋಗಿ ಪ್ರಾರ್ಥನೆ ಮಾಡಿ ನಮ್ದು ಇದಾಗ್ಲಿ ಅಂತ ಹರಕಿ ಕಟ್ಟಿ ಬೇಡ್ಕೊಂಡ್ ಮ್ಯಾಗ ಆಗ್ತಿರ್ಬೇಕು. ನಮ್ಮ ಅಪ್ಪಗೆ ಗೊತ್ತದ ನನ್ನ ಮಕ್ಳಿಗೆ ಏನ್ ಬೇಕು, ಯಾರಿಗೆ ಏನ್ ಬೇಕು, ಯಾವಾಗ ಕೊಡ್ಬೇಕು. ನಮಗನಿಸ್ತದ ಸ್ವಲ್ಪ ತಡ ಆದ ಕೂಡಲೇ ನಾವ್ ಇಟ್ಟೆಲ್ಲ ನೋಡ್ಕೊಂತೀವಿ, ಅಜ್ಜ ಯಾಕೆ ಕಾಡ್ತಾನ ನಮ್ಗ? ನಿಮ್ಗ ಕಾಡ್ತಾನೆ, ಯಾಕಂದ್ರ ಅವನಿಗೆ ಕಾಡ್ಯಾರ. ಅವನೇ ಅಂದ ಚರಿತ್ರೆ ಒಳಗೆ ಬರ್ದಾನ ಏನಂತ, ತನಗೆ ತ್ರಾಸ ಬಂದಾಗ ಕಳ್ಕೊಳಕ್ ತಾಕತ್ತಿದ್ದಿಲ್ಲ ಅವ್ನಿಗೆ ಜಗತ್ತಿನ ತ್ರಾಸ ಕಳೆಯುವಂತ ಸಿದ್ಧಾರೂಢಗ. ಹುಲಿ ಬಂದ್ರೆ ಬರೇ ಕೈ ಮಾಡಿದ್ರೆ ನಿಲ್ಲಿಸುವಂತ, ಹುಲಿ ಸಿಂಹಗಳನ್ನ ನಿಲ್ಲಿಸುವಂತ ಸಾಮರ್ಥ್ಯ ಇದ್ದಾವ. ಇವು ಸೊಳಕೆಗಳು ಬಂದು ಹೊಡೆದ್ರು ಹೊಡೆಸ್ಕೊಂಡ್ ಕುಂತ ಮೈಯಾಗ ತಾಕತ್ತಿದ್ದಿಲ್ಲ, ಏನು ಶಾಪ್ ಕೊಡ್ಲಕ್ಕ ಬರ್ತಿದ್ದಿಲ್ಲ, ದಿಟ್ಟಿಸ್ ನೋಡಿದ್ರೆ ಸುಟ್ಟು ಹೋಗ್ತಿದ್ದಿಲ್ಲ, ಸಾಮರ್ಥ್ಯ ಇರ್ಲಿಲ್ಲ. ಎಲ್ಲ ಇದ್ದು ಸಹಿತ ಯಾವರ ಹಾದಿ ಹೋಗೋ ಬಂದು ಹೊಡೆದ್ರು ಸಹಿತ ಹೊಡೆಸ್ಕೊಂಡ್ ಕುಂದಿರ್ತಿದ್ದ. ಎದ್ರ ಸಲುವಾಗಿ ಸಿಂಹ ಹುಲಿಗಳನ್ನ ನಿಲ್ಲಿಸೋ ಸಾಮರ್ಥ್ಯ ಇದ್ದಾವ, ಕರಿನಾಗರನ್ನ ಹಿಡಿದು ಆಟ ಆಡಿಸುವಂತವ. ಇವು ಸೊಳಕೆಗಳು ಬಂದು ಹೊಡೆದ್ರು ಹೊಡೆಸ್ಕೋಬೇಕಂದ್ರ ತಾಕತ್ ಇರ್ಲಾರ್ದಕ್ಕ, ಸಾಮರ್ಥ್ಯ ಇರ್ಲಾರ್ದಕ್ಕ ಅಲ್ಲ. ಚರಿತ್ರೆಯೊಳಗ ಪ್ರತಿ ಕ್ಷಣ ಅಜ್ಜ ಹೇಳ್ಕೋತ ಹೋಗ್ಯಾನ ಏನಂತ, ಪ್ರಾರಬ್ಧ ಭೋಗ ಅದು ತನ್ನ ಸುಖ ದುಃಖಗಳನ್ನು ಕೊಟ್ಟು ತೀರ್ತದ, ನನಗ ಮುಕ್ತಿಗೆ ಅನುಕೂಲ ಆಗ್ತದ. ಹಂಗ ನಮ್ದು ಜನ್ಮಾಂತರ ಮಾಡಿದ ಪಾಪಗಳದಾವ. ಅಂತ ಮಹಾ ತಪಸ್ವಿ ಪರಮಾತ್ಮನ ಅವತಾರಿ ಸಿದ್ಧಾರೂಢ ಭೂಮಿ ಮ್ಯಾಗ ಬಂದ್ರ ಕಷ್ಟ ಅವನಿಗೆ ತಪ್ಪಿಲ್ಲ. ಸ್ವಯಂ ವಿಷ್ಣುವಿನ ಅವತಾರಿ ರಾಮ ಬಂದ ಭೂಮಿ ಮೇಲೆ ಅವನಿಗೆ ಕಷ್ಟಗಳು ತಪ್ಪಿಲ್ಲ. ಸೀತಾ ಅಂದ್ರೆ ಯಾರ್ರಿ? ಮನಿ ಮಗಲಕ್ಕೇನ? ಸ್ವಯಂ ಲಕ್ಷ್ಮಿ ಅವತಾರ, ಲಕ್ಷ್ಮಿನೇ ಸೀತಾ. ಸಂಪತ್ತಿನ ವ್ಯಾಮೋಹದ ಪ್ರಶ್ನೆನೇ ಇಲ್ಲ. ಹುಟ್ಟಿದ್ದು ರಾಜನ ಮನೆಯಾಗ, ಕೊಟ್ಟಿದ್ದು ಮಹಾರಾಜನ ಮನೆಗೆ. ಅಡವಿಗೆ ಎಲ್ಲಿ ರಾಮನೋ ಅಲ್ಲಿ ಅಯೋಧ್ಯೆ ಅಂತ ಅಡವಿಗೆ ಹೋಗ್ಬೇಕಾದ್ರ ಅಡವಿಯೊಳಗೆ ಹೋದಾಗ ಹೋಗುವಾಗ ಮೈಮ್ಯಾಗಿನ ಕಿರೀಟ, ಆಭರಣ, ಬಂಗಾರ, ಬರೇ ಆಭರಣ ಮೈಮ್ಯಾಗಲ್ಲ, ಬಂಗಾರದ ತೂಗು ಮಂಚ ಐತ. ಲಕ್ಷ್ಮಿಯೇ ಭೂಮಿ ಮ್ಯಾಲ ಬಂದ್ರ ಆಕಿಗೂನು ವನವಾಸ ತಪ್ಪಿಲ್ಲ, ಆಕಿಗೂನು ಬಡತನ ತಪ್ಪಿಲ್ಲ, ಆಕಿಗೂನು ಕಷ್ಟ ತಪ್ಪಿಲ್ಲ. ಇನ್ನು ರಾಮನಂತ ರಾಮನ ಕತಿನೇ ಹಂಗಾಗ್ಬೇಕಾದ್ರೆ ಉಳಿದ ಹರಾಮ್ಗಳ ಕತಿ ಏನಾಗ್ಬಾರ್ದು? ಸಿದ್ಧಾರೂಢಂತ ಸಿದ್ಧಾರೂಢ್ರೆ ಅಷ್ಟೆಲ್ಲ ನೋವು, ಜಗತ್ತಿನ ನೋವೆಲ್ಲ ತಾನುಂಡಾನ. ಇವತ್ ನಮಗ ನಿಮ್ಗ ಅಜ್ಜಗ್ ಬಂದವ್ರ ಕಷ್ಟ ಬಂದ್ರೇನು? ಇಲ್ಲ. ಎಲ್ಲಿ ಹೋದ್ರು ಹಾರ್ ಹಾಕಿ ಸ್ವಾಗತ ಮಾಡ್ತಾರ. ಎಲ್ಲಿ ಹೋದ್ರು ನಮಗ ಬರೇ ಸಿದ್ಧಾರೂಢನ ಹೆಸರು ಹೇಳಿದ್ರೆ ಇವತ್ತು ತುಪ್ಪ ಹೋಳಿಗೆ ಎಲ್ಲರೂ ಉಣ್ತೀವಿ. ಯಾವ ಹಸದಾಗ ಮಣ್ಣ ನೀರ ಕಲಸಿ ಉಂಡಾನ ಅವನ ಹೆಸರು ಹೇಳಿ ನಾವು ಹೋಳಿಗೆ ತುಪ್ಪ ಹೊಡಿತೀವಿ ಅಷ್ಟು ಮಂದಿ. ಯಾಕ ನಮ್ಗೆ ಯಾಕೆ ಹೋಳಿಗೆ ತುಪ್ಪ ಅದ, ಅವನಿಗೆ ಯಾಕೆ ಮಣ್ಣ ನೀರ ಇತ್ತಂದ್ರ ಮುಂದೆ ಪರಂಪರೆಗೆ ಬರ್ಬೇಕಾದ ಕಷ್ಟಗಳೆಲ್ಲ ಅವನೇ ಉಂಡಾನ ಅಜ್ಜನೇ. ಪರಂಪರಾದ ಭಕ್ತರಿಗೆ, ಅವನ ಪಾದಕ್ಕೆ ಬಿದ್ದ ಭಕ್ತರಿಗೆ ಬರ್ಬೇಕಾದ ಬಡತನ, ಅವ್ರ ಹಸಿವಿ ಎಲ್ಲಾನು ಮಣ್ಣ ನೀರ ಕಲಸಿ ಕುಡಿದು ನನ್ನ ನನ್ನ ಭಕ್ತರಿಗೆ ಯಾರಿಗೂ ಇಂಥ ಪ್ರಸಂಗ ಬರಬಾರ್ದಂತ ಸಂಕಲ್ಪ ಮಾಡ್ಯಾನ. ಇವತ್ತು ಸಿದ್ಧನ ಪಾದಕ್ಕೆ ಬಿದ್ದವ್ರಿಗೆ ಯಾರಿಗೂ ಕೊರತೆ ಇಲ್ಲ. ಇದ್ದಷ್ಟ್ರೊಳಗೆ ತೃಪ್ತಿಯಿಂದ ಬದುಕುವಂತ ಬದುಕು ಎಲ್ಲರಿಗೂ ಅದ. ಯಾವುದೇ ತೊಂದರೆ ಇರ್ಲಿ, ಕಷ್ಟ ಇರ್ಲಿ, ಬರಬಹುದು. ಸ್ವಲ್ಪ ಅಂತಾರಲ್ಲ, ಭಗವಾನ್ K pass there high ಲೇಕಿನ್ ಅಂಧೇರ್ ನಹಿ ಅಂತೇಳಿ ಸ್ವಲ್ಪ ತಡ ಆಗಬಹುದು. ಯಾಕಂದ್ರೆ ನಾವೇನು ಒಬ್ರ ಇಬ್ರ ಭಕ್ತರು, ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಬಗೆಹರಿಸ್ಕೊತ ಬರ್ಬೇಕಾದ್ರೆ ಒಂದಿಟ್ಟು ತಡ ಆಗಂಗಿಲ್ರಿ. ಕೋರ್ಟ್ನ ಕೇಸ್ಗಳು ಬಾಳ ಇದ್ದು ಅಂದ್ರೆ ಎಷ್ಟ್ ವರ್ಷ ಹೋಗ್ತದ್ರಿ? ಪಿಸಿ ತುಳಿದ್ ಬಾಳ ವರ್ಷ ಹೋಗ್ತದ. ನಮ್ಮ ಮುತ್ಯನಂತೂ ಅಷ್ಟ್ ತಡ ಇಲ್ಲ. ಸರ್ಕಾರಿ ಕೋರ್ಟ್ನಾಗೆ ಎರಡು ತಡ ಆಗ್ತದ ನಮ್ ಕೇಸ್ಗಳು ಫೈಸಲ ಆಗ್ಬೇಕಾದ್ರ. ನಮ್ಮ ಮುತ್ಯನ ಬಲ್ಲಿ ಅಂತೂ ಅಷ್ಟು ಲೇಟ್ ಏನ.
ಸ್ವಲ್ಪ ತಡ್ಕೋರಿ.
ದಯವಿಟ್ಟು ಕೈ ಮುಗಿತೀನಿ, ಯಾರು ಮುತ್ಯಾಗ ಬೈಬೇಡ್ರಿ, ನಮ್ಮ ಮುತ್ಯ ದೌಡ್ ಮಾಡಲ್ಲ ಹೋಗ್ಯಾನ ಅಂತೇಳಿ. ಯಾಕಂದ್ರ ಅವ ಅವನಂತ ಕರುಣಾಳು ಮತ್ತೊಬ್ರು ಯಾರು ಇಲ್ಲ ಜಗತ್ತಿನೊಳಗ.